ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome back to my channel. ನಾನು ನಿಮ್ಮ ಪವಿತ್ರ. ನಾನಿವತ್ತು ಈ ವಿಡಿಯೋದಲ್ಲಿ ಏನು ತಿಳಿಸ್ತಾ ಇದ್ದೀನಿ ಅಂದರೆ, ಬೇಸಿಗೆಗೆ ತಂಪಾದಂಥ ಮೊಸರು ಖಾರ ರಾಗಿ ಮುದ್ದೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಮೊಸರು ಖಾರಗೆ ಏನೇನು ಮಾಡ್ಕೊಳ್ಳೋದು ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಶೇಂಗಾ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ, ಹಾಗೆ ಬೆಳ್ಳುಳ್ಳಿ, ಉಪ್ಪು ಮತ್ತು ಕಾಯಿನ ತುರಿದ್ಕೋಬೇಕು. ಮೊದಲು ಶೇಂಗಾನ ಹುರ್ದ್ಕೊಂಬಿಟ್ಟು ನಾವು ಇದನ್ನು ಶೇಂಗಾನ ಮೊದಲೇ ನಾನು ಆಲ್ರೆಡಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಈಗೇನು ತೋರಿಸಿದೆ ಇದಿಷ್ಟನ್ನು ನಾವು ರುಬ್ಕೊಂಡು ಬರೋಣ. ರುಬ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್, ಇದನ್ನು ಹಾಕಿ ಈ ರೀತಿ ರುಬ್ಕೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ತೆಗ್ದಿದ್ದೀನಿ ನಾನು ಆಲ್ರೆಡಿ. ಈಗ ಇದಕ್ಕೂ ಸ್ವಲ್ಪ ನೀರು ಹಾಕಿ ಹಾಕ್ಕೊಂಡಿದ್ದೀನಿ. ಇದು ನಾವು ಮನೇಲಿ ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ನಾವು ಮೊಸರು ಖಾರ ಮಾಡಬೇಕಾದ್ರೆ ದಂಟು ಮತ್ತು ಬದನೆಕಾಯನ್ನು ಬಳಸ್ತೀವಿ. ಇದು ತುಂಬಾ ಚೆನ್ನಾಗಿರುತ್ತೆ, ದಂಟು ಸೂಪರ್ ಟೇಸ್ಟಾಗಿರುತ್ತೆ. ಸ್ವಲ್ಪ ನೀರು ಹಾಕಿ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಬೇಯೋದಕ್ಕೆ ಹಾಕೋಣ. ಉಪ್ಪು ಇವಾಗಲೇ ಹಾಕೋದ್ರಿಂದ ಉಪ್ಪು ಚೆನ್ನಾಗಿ ಹತ್ತುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ, ಹಾಗಾಗಿ ಸ್ವಲ್ಪ ನೀರು ಜೊತೆ ಉಪ್ಪು ಹಾಕ್ಬಿಟ್ಟು ಬೇಯೋಕ್ಕಿಡೋಣ. ನೋಡಿ ಫ್ರೆಂಡ್ಸ್, ಬೇಯೋಕ್ಕಿಟ್ಟಿದ್ದೆ ಆಲ್ರೆಡಿ ಎರಡು ವಿಷಲ್ ಕೂಡ ಆಯಿತು. ಈ ಕಡೆ ಒಂದು ಎಣ್ಣೆ ಪಾತ್ರೆಗೆ ಎಣ್ಣೆ ಹಾಕ್ಕೊಂಬಿಟ್ಟು ಸ್ವಲ್ಪ ಕಾಯ್ತಿದ್ದಂಕಲೆ ಸ್ವಲ್ಪ ಜೀರಿಗೆ ಹಾಗೂ ಸಾಸಿವೆ ಹಾಕ್ಬಿಟ್ಟು ನಾನು ಈರುಳ್ಳಿ ಹಾಕ್ಬಿಟ್ಟೆ. ಜೊತೆಗೆ ಸ್ವಲ್ಪ ಉಪ್ಪು ಹಾಕಿದೆ ಫ್ರೆಂಡ್ಸ್, ಹಾಗಾದರೆ ಬೇಗ ಬಾಡುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ಕಲರ್ ಬೇಗನೆ ಫ್ರೈ ಆಗಿಬಿಡುತ್ತೆ ಈರುಳ್ಳಿ, ಹಾಗಾಗಿ ಉಪ್ಪು ಹಾಕಿದೆ. ಆಲ್ರೆಡಿ ಫ್ರೈ ಆಗಿದೆ ನೋಡಿ ಫ್ರೆಂಡ್ಸ್ ಅದು. ಇದಕ್ಕೀಗ ನೆಕ್ಸ್ಟು ರುಬ್ಬಿರೋದನ್ನು ಹಾಕಬೇಕು.
ಒಂದ್ಸಲ ಹಾಯ್ ಮಾಡು, ಇಲ್ಲಿ ಇಲ್ಲಿ ಹಾಯ್,
ಅಷ್ಟರಲ್ಲಿ ನನ್ನ ಮಗಳು ತುಂಬಾ ಗಲಾಟೆ ಮಾಡ್ತಿದ್ಲು, ಹಾಯ್ ಮಾಡ್ತಿದ್ಲು.
ಈ ಕಡೆ ಮಾಡು ಹಾಯ್, ಈಗ ಹಾಯ್ ಮಾಡು.
ಹಾಗಾಗಿ ನಾನು ಅವಳನ್ನು ತೋರಿಸೋಣ ಅಂತ ಈ ಕಡೆ ಬಂದೆ ಫ್ರೆಂಡ್ಸ್. ಈ ಕಡೆ ಮೊಸರು ಕೂಡ ಅದಕ್ಕೆ ಹಾಕಬೇಕು.
ಹಾಕ್ತೆ ಹಾಕಿದ್ದಕ್ಕೆ ಸ್ವಲ್ಪ ಮೊಸರು ಹಾಗೆ.
ರುಬ್ಬಿರೋದನ್ನು ಸ್ವಲ್ಪ ನೀರು ಹಾಕಿ ಹಾಕಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಮೊಸರು ರುಬ್ಕೊಂಡು ಇದಕ್ಕೆ ಮಿಕ್ಸ್ ಮಾಡೋಣ. ಇವಾಗ ಇದಕ್ಕೆ ಸ್ವಲ್ಪ ಮಿಕ್ಸ್ ಮಾಡೋಣ ಮೊಸರು ಹಾಕ್ಬಿಟ್ಟು. ಬಟ್ ಇದು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಈಸಿ ರೆಸಿಪಿ, ಬಟ್ ತುಂಬಾ ಟೇಸ್ಟ್ಫುಲ್ಲಾಗಿ ಬರುತ್ತೆ ರೆಸಿಪಿ. ಅದು ಈ ಬೇಸಿಗೆಗಂತೂ ತುಂಬಾ ತಣ್ಣಗಿರುತ್ತೆ ನೋಡಿ ಫ್ರೆಂಡ್ಸ್. ಸ್ವಲ್ಪ ಮೊಸರು ಕೂಡ ಹಾಕಿದ್ದೀನಿ ರುಬ್ಬಿಟ್ಟು. ಬೇಕಾದರೆ ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ತುಂಬ ಅಂದರೆ ತುಂಬಾ ಸಿಂಪಲ್, ಒಂದು ನಾಲ್ಕೈದು ಪದಾರ್ಥದಲ್ಲಿ ರೆಡಿಯಾಗಿ ಹೋಗ್ಬಿಡುತ್ತೆ ಇದು ಸಾಂಬಾರು. ಅಷ್ಟರಲ್ಲಿ ಮತ್ತೆ ಬಂದಳು ನೋಡಿ ಫ್ರೆಂಡ್ಸ್. ಇವಾಗ ಮುದ್ದೆ ಮಾಡೋಣ ಅಂತ ಅಲ್ಲಿ ಇಟ್ಟಿದ್ದೀನಿ, ಅಷ್ಟರಲ್ಲಿ ಮತ್ತೆ ಓಡೋಡಿ ಬರ್ತಾಯಿದ್ದಾಳೆ. ಮನೆ ತುಂಬ ಗಲಾಟೆ ಅವಳದೆ ನೋಡಿ ಫ್ರೆಂಡ್ಸ್. ಒಂದು ಪಾತ್ರೆಗೆ ಒಂದು ಚೊಂಬಷ್ಟು, ಸಣ್ಣ ಚೊಂಬಲ್ಲಿ ಒಂದು ಚೊಂಬಷ್ಟು ನೀರು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪೇನು ಅವಶ್ಯಕತೆ ಇಲ್ಲ, ಬಟ್ ಉಪ್ಪು ಹಾಕೋದ್ರಿಂದ ಏನಾಗುತ್ತೆ, ಮುದ್ದೆ ಬೇಗ ಗಂಟಾಗಲ್ಲ ಅಂತೇಳ್ಬಿಟ್ಟು ಆ ಚೊಂಬಲ್ಲಿ ಒಂದು ಚೊಂಬು ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿಟ್ಟಿದ್ದೀನಿ ಫ್ರೆಂಡ್ಸ್. ಬೆಚ್ಚಗಾಗಿದೆ. ಬೆಚ್ಚಗಾಗ್ತಿದ್ದಂಕಲೆ ಸ್ವಲ್ಪನೇ ಹಿಟ್ಟು ಹಾಕಿ ಅದರಲ್ಲಿ ಒಂದು ಚಮಚ ಹಿಟ್ಟು ಹಾಕ್ಬಿಟ್ಟು ಗೂರಾಡ್ತಾ ಇದ್ದೀನಿ. ಬೆಚ್ಚಗಿದ್ದಂಕಲೆ ಹಾಕಿಬಿಟ್ರೆ ಗಂಟಾಗಲ್ಲ ಅಂತೇಳ್ಬಿಟ್ಟು ಕ್ಲೀನಾಗಿ ಗೂರು ಗೂರಾಡ್ತಾನೆ ಇರಬೇಕು, ತಳ ಹಿಡದೆ ಇರೋ ಹಾಗೆ. ತಳ ಹಿಡಿದ್ರೆ ಕಷ್ಟ ಅಂತೇಳ್ಬಿಟ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಈ ರೀತಿ ಗೂರಾಡ್ತಾನೆ ಇರಬೇಕು ಫ್ರೆಂಡ್ಸ್.
ಈ ರೀತಿ ಗೂರಾಡ್ತಾ ಇದ್ದರೆ ಒಂದು ಎರಡರಿಂದ ಮೂರು ನಿಮಿಷ ಅದರೊಳಗಡೆ ಅದು ಸರಿ ಹೋಗುತ್ತೆ. ಅಷ್ಟರಲ್ಲಿ ಅದು ಕುದಿ ಬರುತ್ತೆ ಫ್ರೆಂಡ್ಸ್. ಹಾಂ ನೋಡಿ, ಕುದಿ ಬಂತು. ಈಗ ಕುದಿ ಬರ್ತಿದ್ದಂಕಲೇ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ ನಾವು. ಇಲ್ಲ ಅಂದರೆ ತಳ ಹಿಡಿದ್ಬಿಡುತ್ತೆ, ತಳನೇ ಇಲ್ಲ, ಆ ರೀತಿ ತಳ ಹಿಡಿಯುತ್ತೆ. ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ ಇವಾಗ. ಈಗ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕೋಣ ಫ್ರೆಂಡ್ಸ್. ನಾವು ನಾಲ್ಕು ಜನ ಇದ್ದೀವಿ, ಅದಕ್ಕೆ ತಕ್ಕನಾಗಿ ನಾನು ಮುದ್ದೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದರಲ್ಲಿ ಎರಡು ಚಮಚ ಹಿಟ್ಟು ಹಾಕಿದ್ದೀನಿ ನಾನು. ಮೊದಲೇ ಒಂದು ಚಮಚ ಹಿಟ್ಟು ಹಾಕಿದ್ದೆ, ಇವಾಗ ಎರಡು ಚಮಚ ಹಿಟ್ಟು ಹಾಕಿ ಕೂಡಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈ ರೀತಿ ಗಂಟು ಬಿಡದೇ ಇರೋ ರೀತಿ, ಗಂಟು ಇಲ್ಲದೆ ಇರೋ ರೀತಿ ಕ್ಲೀನಾಗಿ ಕೂಡಿಸ್ಕೊತ ಇರಬೇಕು. ಒಂದು ಸ್ವಲ್ಪ ಬಿಟ್ಟರು ತಳ ಹಿಡಿದು ಬಿಡುತ್ತೆ ಫ್ರೆಂಡ್ಸ್. ಇದು ನಾನು ಆವಾಗಲೇ ಸ್ವಲ್ಪ ನೀರಿನ ತೆಗೆದಿಟ್ಟಿದ್ದೆ, ಅದನ್ನು ನೆಕ್ಸ್ಟ್ ಈಗ ಇದಕ್ಕೆ ಮಿಕ್ಸ್ ಮಾಡ್ಕೊತಿದ್ದೀನಿ. ಸ್ವಲ್ಪ ಕೊಟ್ಟರೆ ತೆಗೆದ್ಬಿಟ್ಟೆ, ಅದು ಮತ್ತೆ ಉಕ್ಕಿದ್ರೆ ಕಷ್ಟ ಅಂತೇಳ್ಬಿಟ್ಟು. ನಾನಿನ್ನು ಫಸ್ಟ್ ಟೈಮ್ ಇದು ಬಿಗಿನರ್ಸ್ಗಂತೂ ತುಂಬಾ ಈಸಿ ರೆಸಿಪಿ. ಅಷ್ಟು ಸ್ಟೆಪ್ ಬೈ ಸ್ಟೆಪ್ ನಾನು ತೋರಿಸ್ತಾ ಇದ್ದೀನಿ, ಯಾಕೆಂದರೆ ಬಿಗಿನರ್ಸ್ ನೋಡ್ಕೋತಾರೆ ಅಲ್ವಾ, ಬಿಗಿನರ್ಸ್ಗೆ ಯಾವ ರೀತಿ ಮಾಡಿ ತೋರಿಸಿದ್ರೆ ತುಂಬ ಈಸಿ ಆಗುತ್ತೋ ನಾನು ಆ ರೀತಿಯೇ ಮಾಡಿ ತೋರಿಸ್ತಿದ್ದೀನಿ. ನಾನು ಮೊದಲು ಕಲ್ತಿದ್ದು ಹೀಗೇ, ಹಾಗಾಗಿ ನಾನು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ರೀತಿ ಕ್ಲೀನಾಗಿ ಗೂರಾಡ್ಕೊಂಡ್ಬಿಟ್ಟು ನೋಡಿ ಫ್ರೆಂಡ್ಸ್, ಇವಾಗ ಕ್ಲೀನಾಗಿ ಗೂರಾಡಿದ್ದೀನಿ, ಅದರಲ್ಲಿ ಏನೂ ಇಲ್ಲ. ಮಾಗೋದಿಕ್ಕೆ ಬಿಡ್ತೀನಿ ಇವಾಗ ಸ್ವಲ್ಪ ಮಾಗಿದೆ. ಇವಾಗ ನಾನು ತೆಗೆದ್ಬಿಟ್ಟೆ ನೋಡಿ ಫ್ರೆಂಡ್ಸ್. ಈ ರೀತಿ ಮುದ್ದೆ ಕೋಲಲ್ಲಿ ಇದ್ದಿದ್ದನ್ನೆಲ್ಲ ಈ ರೀತಿ ಕೆರೆದ್ಬಿಟ್ಟು ಇವಾಗ ಕೆಳಗೆ ಇಟ್ಕೊಳ್ಳೋಣ ಫ್ರೆಂಡ್ಸ್. ಸ್ವಲ್ಪ ಮಾಗಿದೆ, ಇವಾಗ ಕೆಳಗೆ ಇಟ್ಕೋಬೇಕು ನೋಡಿ ಫ್ರೆಂಡ್ಸ್. ಏನೂ ಹತ್ತುತ್ತಿಲ್ಲ ಕೈಗೆ, ಆ ರೀತಿ ಮಾಗಿದೆ ಕ್ಲಿಯರಾಗಿ ಕ್ಲಿಯರಾಗಿ ಮಾಗಿದೆ ನೋಡಿ ಫ್ರೆಂಡ್ಸ್ ನೀವೇ. ಈಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಗೆ ಅದು ಕೆರೆಂಚನ್ನ ಮತ್ತು ಈ ಇದನ್ನು ನೆನಾಕಿದ್ದೀನಿ. ಇವಾಗ ನಾವು ಇದೇನಿದೆ ಕೈ ಬಟ್ಲು ಕ್ಲೀನಾಗಿ ತೊಳ್ಕೊಬೇಕು ಫ್ರೆಂಡ್ಸ್. ಕ್ಲೀನಾಗಿ ತೊಳ್ಕೊಂಡು ಹಸಿ ಮಾಡ್ಕೊಂಬಿಟ್ರೆ ಇವಾಗ ನಾವು ಮುದ್ದೆ ತಟ್ಟೋ ಕಡೆ ಇವಾಗ ಕೆರೆಂಚು ಏನಿದೆ ಅದರಲ್ಲಿ ಕ್ಲೀನಾಗಿ ಮುದ್ದೆನ ಈ ರೀತಿ ತಗೋಬೇಕು. ಅಲ್ಲಿ ಈ ಟೈಮಲ್ಲಿ ಗಂಟೇನಿದ್ರೂ ಒಡೆಯಬೇಕು ಫ್ರೆಂಡ್ಸ್. ಈ ರೀತಿ ಅಂತ ಇದ್ದರೆ ಅಕಸ್ಮಾತ್ ಎಲ್ಲಾದರೂ ಒಂದೊಂದು ಗಂಟಿದ್ರೂ ಸಮೇತ ಒಡ್ಕೊಳ್ಳುತ್ತೆ. ಈ ರೀತಿ ಅಂದ್ಬಿಟ್ಟು ಸ್ವಲ್ಪನೇ ತೆಗೆದ್ಬಿಟ್ಟು ನಾವು ಈ ರೀತಿ ಅಂದು ಸ್ವಲ್ಪನೇ ತೆಗೆದ್ಬಿಟ್ಟು ನಾವು ಅದಕ್ಕೆ ಕೈ ಬಟ್ಲಿಗೆ ಹಾಕ್ಕೊಂಡು ತಟ್ಟಾಕ್ಬೇಕು ಇವಾಗ. ನೋಡಿ ಫ್ರೆಂಡ್ಸ್, ಈ ರೀತಿ ಕ್ಲಿಯರಾಗಿ ಬರುತ್ತೆ ಫ್ರೆಂಡ್ಸ್. ಇದೇ ಹದಕ್ಕೆ ಬರುತ್ತೆ. ರಾಗಿ ಮುದ್ದೆ ಯಾವಾಗಲೂ ಸ್ವಲ್ಪ ತೆಳ್ಳಗೆ ಇರಬೇಕು. ಅದು ಅಶಂಬ್ರಕ್ಕಂತೂ ನೀವು ಜೋಳದ ಮುದ್ದೆ ಸೆಟ್ ಆಗೋದೇ ಇಲ್ಲ. ಈ ರೀತಿ ರಾಗಿ ಮುದ್ದೆ ಮಾಡಿ ನಾವೇನಾದರೂ ಮೊಸರು ಖಾರ ಊಟ ಮಾಡಿಬಿಟ್ರೆ ಅಮೃತ ಫ್ರೆಂಡ್ಸ್. ಇದ್ರ ಮುಂದೆ ಯಾವ ಊಟನೂ ಸಮೇತ ಇಲ್ಲ. ನೋಡಿ ಫ್ರೆಂಡ್ಸ್, ದಂಟು ಹಾಕಿದ್ನಲ್ಲ ನಾನು ಆವಾಗಲೇ, ಅದು ಮೊಸರು ಖಾರ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ.
ಇಂಥ ಉರಿಯೋ ಬಿಸಿಲಲ್ಲಿ ಟೇಸ್ಟ್ ಮಾಡಲೇಬೇಕಾದಂಥ ಒಂದು ಟೇಸ್ಟಿ ರೆಸಿಪಿ ಇದು ಫ್ರೆಂಡ್ಸ್. ಮಿಸ್ ಮಾಡದೆ ಮಾಡ್ಕೊಂಡು ಒಂದು ಸಲ ಟೇಸ್ಟ್ ಮಾಡಿ. ಇದ್ರ ಜೊತೆ ತುಪ್ಪನೂ ಕೂಡ ಹಾಕ್ಕೊಂಡ್ರೆ ಸೂಪರಾಗಿರುತ್ತೆ ಮಾತ್ರ ಟೇಸ್ಟು.
ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್
ಬಟನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದು.
ವಿಡಿಯೋ ಬಗ್ಗೆ ಏನನ್ನಿಸ್ತು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. Thank you for watching.